ನೋಡಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ನಿನ್ನೆ ರಾತ್ರಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿ ಇವತ್ತು ಎಲ್ಲಿಗೆ ಹೋಗ್ತಿದೀವಿ ಮಚ್ಚ?
ಹೆಸರು ಗೊತ್ತಿಲ್ಲ.
ಸೊ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಎಲ್ಲಿ ಹೋಗ್ತಿದೀವಿ ಅಂತ. ನಾನು ಇವ್ರನ್ನ ಒಂದು ಹಿಡನ್ ಪ್ಲೇಸ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆದ್ರೆ ಅದು ಇಡೀ ಪ್ರಪಂಚಕ್ಕೆ ಗೊತ್ತು.
ನನಗೆ ಗೊತ್ತು, Chunchanakatte ಅನ್ನೋದು ಒಂದು ಪ್ಲೇಸು.
ಓ, ಹಂಗ Chunchanakatte ನೋಡಿ, ಇವಾಗ ಒಂದ್ ತಲೆಯಿಂದ ಹೊರಗಡೆ ಬಂತು. ಸೊ
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೋಗ್ತಾ ಇದೀವಿ ಫ್ರೆಂಡ್ಸ್. ಎಲ್ರಿಗೂ ಅನ್ನಿಸ್ತಾ ಇದೆಯಾ?
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
Okay okay okay. ನಾವು ಈಗ Chunchanakatte ದೇವಸ್ಥಾನ ಹತ್ರ ಬಂದಿದ್ದೀವಿ. ಕೃಷ್ಣ, ಯಾವ ದೇವಸ್ಥಾನ ಇದು?
ಇದು Chunchanakatte ರಾಮದೇವರ ದೇವಸ್ಥಾನ ಇದು. ಇಲ್ಲಿ ಬಂದಿದ್ದೇವೆ. ಇಲ್ಲಿ ಜಾತ್ರೆ ನಡೀತಿದೆ ಪ್ರೆಸೆಂಟ್ ಈಗ. ನಮಗೆ ಎಲ್ಲರೂ ಜಾತ್ರೆ ನೋಡ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡು, ಇಲ್ಲಿ ನದಿ ಇದೆ, ಧನುಷ್ಕೋಟಿ ನದಿ ಅಂತ, ಅಲ್ಲಿ ಹೋಗ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡೋಣ.
ಅಲ್ಲಿ ಈಜಾಡ್ಬೋದಾ ಧನುಷ್ಕೋಡಿಲಿ?
ಈಜಾಡ್ಬೋದು.
ನೀನ್ ನಿಂತ್ಕೊಬ್ರು, ಆನೆಗೆ ಸ್ನಾನ ಮಾಡಿಸ್ದಂಗೆ ಸ್ನಾನ ಮಾಡಿಸ್ತೀವಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಎಷ್ಟು ಜನ ಈಗ ಹೊಸ ವರ್ಷದ ಸಂಭ್ರಮಾಚರಣೆಯನ್ನ ನಿನ್ನೆ ರಾತ್ರಿ ಮುಗಿಸಿ ಅದೇ ಒಂದು ಹುಮ್ಮಸ್ಸಿನಲ್ಲಿ ಈ ವರ್ಷದ ಮೊದಲನೇ ಟ್ರಿಪ್ನ ಶುಭಾರಂಭ ಮಾಡಿದ್ದೇವೆ. ಎಸ್,
ಗೈಡೆನ್ಸ್ ಪ್ರಕಾರ ಇವ ಈ ವರ್ಷದ ಮೊದಲ ದಿನವನ್ನು ನಾವು ಮಾರುತಿಯ ದೇವಸ್ಥಾನಕ್ಕೆ ಹೋಗುವ ಮುಖಾಂತರ, ನಮ್ಮ ಸ್ನೇಹಿತರೊಡನೆ ಖುಷಿ ಹಂಚುವ ಮುಖಾಂತರ ಇಂದು ಈ ಸಭೆಯಲ್ಲಿ ಸೇರಿ.
ಹೋದ ವರ್ಷ ಕೂಡ ನಾವು ಇದೇ ರೀತಿ ಶುರು ಮಾಡಿದ್ವಿ. ಒಂದು ನೈಟ್ ಪಾರ್ಟಿ ಮಾಡಿ, ಒಂದು ಬೆಳಗ್ಗೆ ಎದ್ದು ಎಲ್ಲಿಗೆ ಹೋಗಿದ್ವಿ ನಾವು? ಹೋಗ ನಿಮಿಷಾಂಬ ದೇವಸ್ಥಾನಕ್ಕೆಲ್ಲ ಹೋಗಿ.
ಫಸ್ಟು ಚಾಮುಂಡೇಶ್ವರಿಯ ದರ್ಶನ ಪಡೆದು.
ಎಸ್, ಚಾಮುಂಡೇಶ್ವರಿ ಹೌದು ಹೌದು ಹೌದು.
ಚಾಮುಂಡೇಶ್ವರಿಗೆ ಹೋಗಕ್ಕಾಗಲಿಲ್ಲ, ಹಾಗಾಗಿ ಆಂಜನೇಯನ ದರ್ಶನ.
ಪರಿಶುದ್ಧ ಮನಸ್ಸಿನಿಂದ ದಾಸನಾಗು ವಿಶೇಷನಾಗು ಅಂತ ಹೇಳಿ ಈ ದಿನ ರಾಮರ ದಾಸರಾಗಿ ಎಲ್ಲರೂ ಕೂಡ ರಾಮ ದರ್ಶನವನ್ನು ಪಡೆಯೋಣ.
ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ಥರವಲ್ಲ, ಮುಂದೆ ಬಾಹೋದಲ್ಲ, ದಾಸನಾಗು ವಿಶೇಷನಾಗು.
ಶ್ರೀ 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 ರಾಮದೇವರ ದೇವಸ್ಥಾನ, ನರಪತಿ ಬಿರುದೆಂತೆಂಬರಗಂಡ ಮೈಸೂರು ಮಹಾರಾಜ ಶ್ರೀ ಕೃಷ್ಣರಾಜ ಒಡೆಯರ್ರವರ ಸೇವೆ ಅಂತ ಹೇಳಿ ಅಲ್ಲಿ ಬರ್ದಿದೆ ಮುಂದ್ಗಡೆ.
ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ಶ್ರೀಮದ್ ರಮಣ ಗೋವಿಂದ
ಗೋವಿಂದ
ಶ್ರೀ ವೆಂಕಟೇಶ್ವರ ಗೋವಿಂದ.
ಗೋವಿಂದ, ಶ್ರೀ ಸೀತಾರಾಮಾವರಪತಿ ಗೋವಿಂದ. ಈ ದಿನ ಏನಾಗಿತ್ತು ಅಂತಂದ್ರೆ ನ್ಯೂ ಇಯರ್ ಮುಗ್ದಿತ್ತು. ನಾವು ಟೋಟಲ್ ಮೂರು ಪ್ಲಾನ್ ಮಾಡ್ಕೊಂಡಿದ್ವಿ.
ಬ್ರೋ, ಬ್ಲೂ ಕಲರ್ ಶರ್ಟ್ ಸಖತ್ತಾಗಿದೆ ಬ್ರೋ.
ಒಂದನೇದು
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಅಲ್ವಾ, ಸಕ್ಕದಾಗಿದೆ ಬ್ಲೂ ಕಲರ್.
ಹ್ಮ್, ಸಖತ್ತಾಗಿ ಕಾಣಿಸುತ್ತೆ.
ಸೊ ಟೋಟಲ್ಲು ಮೂರು ಪ್ಲಾನ್ ಮಾಡಿದ್ವಿ. ಒಂದನೇದು ನಾಲ್ಕು ಗಂಟೆಗೆ ಬೆಳ್ ಬೆಳಗ್ಗೆ ನೈಟು ನ್ಯೂ ಇಯರ್ ಪಾರ್ಟಿ ಮುಗಿಸಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ವಿ ಅಂತಂದರೆ ಹುಲಿಯೂರು ದುರ್ಗಕ್ಕೆ ಹೋಗ್ಬೇಕು ಅಂತ. ಮಿಸ್ ಆಯಿತು ಅಂತಂದರೆ
ಬಟ್ ನಾವು ಮಲಗಿರ್ಲಿಲ್ಲ, ನಾಲ್ಕು ಗಂಟೆವರೆಗೂ ಮಲಗಿರ್ಲಿಲ್ಲ, ಎದ್ದಿದ್ದು ಆದ್ರೂ ಬರ್ಲಿಲ್ಲ, ಇದು ಮೋಸ.
ಇರಲಿ, ಓಕೆ. ಯಾಕೆ ಅಂತಂದರೆ ನಾಲ್ಕು ಗಂಟೆಗೆ ಎದ್ರೆ ಅಂತ ನಾವು ಮಲಗೇ ಇರಲಿಲ್ಲ. ಸೊ ಹಂಗಾಗಿ ಅದು ಕ್ಯಾನ್ಸಲ್ ಆಯಿತು. ಇನ್ನು ಆರು ಗಂಟೆಗೆ ಎದ್ವಿ ಅಂತಂದರೆ ಮಚ್ಚ ಎಲ್ಲಿಗೆ?
ಆರ್ ಆರು ಗಂಟೆ ಆರು ಗಂಟೆಗೂ ಎದ್ದಿದ್ದು ಆದ್ರೂ ಕರೆ
ಆರು ಗಂಟೆಗೆ ಆರು ಗಂಟೆ ತನಕನೂ ಎದ್ದಿದ್ದು, ಆರೂವರೆಗೆ ಮತ್ತೆ ಮಲ್ಕೊಂಡು ಏಳು ಗಂಟೆಗೆ ಎದ್ದಿದ್ದಾನೆ.
ಬಟ್
ಏನ್ ನಿನ್ ಪ್ರಾಬ್ಲಮ್ಮು?
ಸೊ ನೋಡಿ, ಆರು ಗಂಟೆಗೆ ಏನಾದ್ರು ಎದ್ವಿ ಅಂತಂದ್ರೆ ನಾವು ಯಾವ ಪ್ಲೇಸ್ ಫಿಕ್ಸ್ ಮಾಡ್ಕೊಂಡಿದ್ವಿ? ಬೆಟ್ಟದಪುರ,
ಬೆಟ್ಟದಪುರ
ಬೆಟ್ಟದಪುರ ಹೋಗೋಣ ಅಂತ ಇತ್ತು,
ಮೂರ್
ತ್ರೀ ತೌಸಂಡ್ ಮೀಟರ್ಸ್,
ಭಾರಿ ಖುಷಿಯಾಗಿತ್ತು.
ಸಾವಿರ ಮೆಟ್ಲು, ಸರಿನಾ
ನಾವು ಬೆಟ್ಟದಪುರಕ್ಕೆ ಹೋಗೋಣ ಅಂತ ಬೆಂದಕಾಳೂರಿಂದ ಬಂದಿದ್ದು.
ಹಾ ಸಾರಿ ತ್ರೀ ತೌಸಂಡ್ ಸ್ಟೆಪ್ಸ್.
ಸರಿನಾ?
ಬೆಂದೀವಿ.
ಅದಾಯ್ತು. ಇನ್ನು ಮೂರನೇ ಪ್ಲೇಸು ಮಿಸ್ ಆಗಿ ಬೆಳಗ್ಗೆ ಆರು ಗಂಟೆನೂ ಮಿಸ್ ಆಯ್ತಾ, ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ವಿ ಅಂತಂದ್ರೆ ಸೀದಾ ಮೇಲ್ಕೋಟೆಗೆ ಹೋಗೋಣ ಅಂತಿದ್ವಿ. ನಸೀಬ್ ಹೆಂಗೈತೆ ಅಂತಂದ್ರೆ ರಾಮನ್ ದರ್ಶನ ಮಾಡಬೇಕು ಅಂತಿದ್ರೆ ದೇವರೇ ಕರ್ಕೊಂಬರುತ್ತಂತೆ. ಸೊ ಹಂಗಾಗಿ ಶ್ರೀರಾಮನ ದರ್ಶನ ಮಾಡೋಕ್ಕೋಸ್ಕರ ನಾವೆಲ್ಲರೂ ಸಡ್ ಸಡನ್ ಆಗಿರಿ, ಗೊತ್ತಿಲ್ಲ ಹೆಂಗೆ ಅಂತ ಸೀದಾ ಗೂಗಲ್ ಮಾಡಿದ್ವಿ, ನಿಯರ್ ಬೈ Chunchanakatte. ಸಚಿನ್ ಅಕ್ಕ ಹೇಳಿದ್ಲು ಹೋಗೋಣ ಅಂತ, ಬಂದ್ಬಿಟ್ವಿ ಎಲ್ಲರೂ.
ಅಷ್ಟೇ.
ಎಲ್ಲ ಬೈಕ್ ಎತ್ಕೊಂಡು ಹೋಗ್ಬೇಕಾದ್ರೆ ಡಿಸೈಡ್ ಮಾಡಕತ್ತೀವಿ. ಇವನು ಕಾರ್ ಓಡಿಸ್ಕೊಂಡ್ ಬರಕತ್ತಾನೆ, ಮತ್ತೆ ಎಲ್ಲಿಗೆ ಹೋಗ್ತಿದೀವಿ ಅಂತ ಫೋನ್ ಮಾಡ್ರೆ ಎಲ್ಲಿಗೆ ಹೋಗ್ತಿದೀವಿ ನಮ್ಮನ್ನೇ ಕೇಳ್ತಾನೆ. ಸೊ ಈ ರೀತಿಯಾಗಿ ನಾವು ನಡ್ರಿಪ್ಪ ಮುಂದೋಗಂದೆ ಎಲ್ಲ ಡಿಸಿಷನ್ ಅಂತೇಳಿ ನಾವು ಸಚಿನ್ ಗಾಡಿ ಎತ್ಕೊಂಡು ಮುಂದೆ ಬಂದ, ಅವನಿಂದ ನಾವು ಜೈ ಜೈ ಅಂತೇಳಿ ಬಂದ್ವಿ. ಆದರೆ ಬಂದಿದ್ದು ತುಂಬ ಖುಷಿಯಾಗಿದೆ. ಯಾಕಂತಂದರೆ ಶ್ರೀರಾಮನ ದರ್ಶನ ತುಂಬ ಅದ್ಭುತವಾಗಾಯಿತು. ಜೊತೆಗೆ ದೊಡ್ಡ ಆಂಜನೇಯ ಸ್ವಾಮಿ ವಿಗ್ರಹ ಕೂಡ ಇದೆ. ಈಗ ನಾವು ಧನುಷ್ಕೋಡಿಯ ಒಂದು ವಿಹಂಗಮ ನೋಟಕ್ಕೆ ನೋಡಿ. ಇನ್ನು ಭಾವನೇಶ್ ಅವರು ಹೋದ ವರ್ಷದಿಂದ ಶುರುವಾಗಿದ್ದ ಲತ್ತೆ ಈ ವರ್ಷಕ್ಕೆ ಮುಗೀತು. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರ ಬೀಳುವ ಎಲ್ಲ ಆಟಗಳು ಮುಗೀತು. ಗಾಡಿಲಿ ಬಿದ್ದಾಯ್ತು. ಇನ್ಮೇಲೆ ಎದ್ದು let's rock this new year ಅಂತ ಹೇಳಿ ಅವರು ಕೂಡ ಎದ್ದು ನಮ್ಮೊಂದಿಗೆ ಬಂದಿದ್ದಾರೆ. ಅವ್ರಿಗೆ ಈ ವರ್ಷ ಆಯುರ್, ಆರೋಗ್ಯ, ಆಯಸ್ಸು, ಯಶಸ್ಸು ಎಲ್ಲವನ್ನು ಕೊಡ್ತಾ ನಮ್ಮೊಂದಿಗೆ ನೂರಾರು ಟ್ರಿಪ್ಗಳನ್ನ ಮಾಡ್ಲಿ ಅಂತ ಬೇಡ್ಕೋತೀನಿ. ಸ್ವಾತಿ
ತಲೆ ಇದ್ ಮಾತಾಡ್ತೀವ, ತಲೆ ಇಲ್ ಮಾತಾಡ್ತೀವ, ತಲೆ ಇದ್ರು ತಲೆ ಇಲ್ದಂಗ್ ಮಾತಾಡ್ತೀವ.
ಚೆನ್ನಾಗಿ ಹೇಳಿದ್ರಿ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು.
ಅವಾಗ ಗಾಂಧೀಜಿದೊಂದು ಸಿಸ್ಟಮ್ ಇತ್ತು, ಏನಪ್ಪ ಅಂತಂದರೆ ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಮಾತಾಡಬಾರ್ದು ಅಂತ. ಆದರೆ ಈಗ ಹೊಸ ಸಿಸ್ಟಮ್ ಒಂದು ಬಂದೈತೆ, ಮೂರೊತ್ತು ಮೊಬೈಲಲ್ಲೇ ಮುಳುಗಿರಬಾರ್ದು ಅಂತ. ಸೊ ಈ ನಾಲ್ಕು ಕೋತಿಯ ಸಿಸ್ಟಮನ್ನು ನೀವೆಲ್ಲರೂ ಫಾಲೋ ಮಾಡಿದ್ರೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರ. ಇದು ಗಾಂಧೀಜಿದು ಈ ಮೂರು ಕೋತಿ ಆದರೆ ಇದೊಂದು ನಾಲ್ಕನೇ ಕೋತಿ, ಇದನ್ನ ನೆನ್ಪಿಟ್ಕೊಳ್ಳಿ. ಇದು ಹೊಸ ಸಿಸ್ಟಮು. ಈ ವಿಡಿಯೋಗೆ ಸಹಕರಿಸಿದ ಶ್ರೀ ಶ್ರೀ ಮಾರುತೇಶ್, ಶ್ರೀ ಸನ್ಮಾನ್ಯ ಪುನೀತ್ ಸಿ ಎಂ, ಶ್ರೀ ಶ್ರೀಮತಿ ಡಾಕ್ಟರ್ ಚೈತ್ರ ಸಿ, ಶ್ರೀ ಶರಣಬಸಪ್ಪ ಇವರುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಬಾಳೆ ಬಿಲ್ಪತ್ರೆ ಮಾದೇವ ನಿಮ್ಗೆ.
ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಓಕೆ, ನಾವು ಈ ದಿನದ ಅಂತ್ಯವನ್ನು ತಗೋತಾ ಇದ್ವಿ. ಏನಪ್ಪ ಅಂತಂದರೆ ಮ್ಯಾಟ್ರು, ಎಲ್ಲರೂ ಕೂಡ ರಾಮನ ದರ್ಶನ ಆಯಿತು. ಆಮೇಲೆ ಆಂಜನೇಯ ಸ್ವಾಮಿದು ಸಕ್ಕದಾಗಿರೋ ವಿಗ್ರಹನ ನೋಡಿದ್ವಿ. ಈ ವರ್ಷವನ್ನು ಈ ರೀತಿ ಆರಂಭ ಮಾಡಿದ್ದೀವಿ. ಈ ವರ್ಷದಲ್ಲಿ ಇನ್ನೂ ಎಷ್ಟು ಟ್ರಿಪ್ಗಳು ಬರ್ತಾವೆ ಗೊತ್ತಿಲ್ಲ. ನಮ್ಮ ಗ್ಯಾಂಗಲ್ಲಿ ಮಿನಿಮಮ್ ಮಿನಿಮಮ್ ಅಂದರೂ ಒಂದು ಐದು ವಿಕೆಟು ಮೊದಲರ್ಧ ವರ್ಷದಲ್ಲಿ ಮದುವೆ ಆಗ್ತಿದ್ದಾವೆ. ಮಿಕ್ಕಿದ ಅರ್ಧ ವರ್ಷದಲ್ಲಿ ಯಾರ್ಯಾರು ಏನೇನು ಮ್ಯಾಚ್ ಮಾಡ್ಕೊಂಡು ಮದುವೆ ಆಗ್ತಾರೋ ಗೊತ್ತಿಲ್ಲ. ಬಟ್ ಎಲ್ರಿಗೂ ಕೂಡ ಈ ವರ್ಷ ಸುಖ, ಶಾಂತಿ, ಆರೋಗ್ಯ, ಆಯಸ್ಸನ್ನು ಕೊಡಲಿ, ಅವ್ರು ಅನ್ಕೊಂಡಿರೋದಿಲ್ಲ ಆಗಲಿ ಅಂತ ನಾನು ಬೇಡ್ಕೊಂತೀನಿ. So let's cheers to the decade of friendship ಅಂತ ಹೇಳ್ತಾ ಈ ಒಂದು ಹೊಸ ವರ್ಷನ ನಾವು welcome ಮಾಡಿದ್ದೀವಿ.